ಆರನೇ ತರಗತಿ ಕನ್ನಡ ಪದ್ಯಭಾಗ ಆರು ಗಂಗವ್ವ ತಾಯಿ ಪ್ರಶ್ನೋತ್ತರಗಳು. ಕವಿ ಕೃತಿ ಪರಿಚಯ ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿಯವರು. ಸ್ಥಳ ಧಾರವಾಡ ಸನಿಹದ ಯಾದವಾಡ. ಕಾಲ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಇವರು ಜನಿಸಿದರು. ಕವನ ಸಂಗ್ರಹ ನೀನಾ, ಔರಂಗಜೇಬ, ಪರದೇಶಿ ಹಾಡುಗಳು, ಆಯಸ್ಕಾಂತ, ಇಷ್ಟು ಹೇಳಿದ ಮೇಲೆ, ಅಪರಾರಂಭ ಮುಂತಾದವು. ಪ್ರಶಸ್ತಿ ಗೌರವ ಫೆಲೋಶಿಪ್, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿ ಮುಂತಾದವು. ಪ್ರಸ್ತುತ ಗಂಗವ್ವ ತಾಯಿ ಕವನವನ್ನು ಇವರ ನಿನ್ನ ಮರೆಯುವ ಮಾತು ಎಂಬ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಬಿಟ್ಟ ಸ್ಥಳಗಳನ್ನು ಕೆಳಗೆ ನೀಡಲಾದ ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ವಾಕ್ಯ ಒಂದು, ಬಾರವ್ವ ತಾಯಿ ಡ್ಯಾಸ್ ತಾಯಿ. ಉತ್ತರ ಗಂಗವ್ವ. ಎರಡು, ಒಳೆಯವ್ವ ತಾಯಿ ಡ್ಯಾಸ್ ತಾಯಿ. ಉತ್ತರ ನೀರವ್ವ. ಮೂರು, ಮೈ ಮನಸ ಹೊಲಸೆಲ್ಲ ಡ್ಯಾಸ್ ತಾಯಿ. ಉತ್ತರ ತೊಳೆಯವ್ವ. ನಾಲ್ಕು, ನೀರವ್ವ ಗಂಗವ್ವ ಡ್ಯಾಸ್ ಬಾರವ್ವ. ಉತ್ತರ ಮಳೆಯಾಗಿ. ಐದು, ಒಣಗಿದ ನೆಲದಾಗ ಡ್ಯಾಸ್ ಹೊಳೆಯವ್ವ. ಉತ್ತರ ಹಸುರಾಗಿ. ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ನೀರು, ಜಲ, ಉದಕ, ನಭ, ಆಕಾಶ, ಆಗಸ, ಕುಣಿ, ಹೋಂಡ, ನೃತ್ಯ ಮಾಡು, ತಾಯಿ, ಅಮ್ಮ, ಅವ್ವ, ಮಾತೆ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ನೀರು ಎಲ್ಲೆಲ್ಲಿ ತುಂಬಬೇಕು ಎಂದು ಕವಿ ಹೇಳುತ್ತಾರೆ? ಉತ್ತರ, ನೀರು ನೆಲದ ಕಣಕಣದಾಗ, ಮನದ ಪದಪದರದಾಗ ತುಂಬಬೇಕು ಎಂದು ಕವಿ ಹೇಳುತ್ತಾರೆ. ಪ್ರಶ್ನೆ ಎರಡು, ನೀರು ಹೇಗೆಲ್ಲ ಹರಿದು ಬರಬೇಕೆಂದು ಕವಿ ವಿನಂತಿಸಿಕೊಂಡಿದ್ದಾರೆ? ಉತ್ತರ, ನೀರು ನೆಲದ ಒಳ ಹೊರಗೆಲ್ಲ, ಪ್ರಾಣದ ತುಂಬೆಲ್ಲ, ನಗು ನಗುತ್ತಾ, ನಲಿಯುತ್ತ ಪುಟಿಯುತ್ತಾ, ಕುಣಿಯುತ್ತಾ, ಚಿಮ್ಮುತ್ತಾ, ಜಿಗಿಯುತ್ತಾ, ಹರಿಯುತ್ತಾ, ಸುರಿಯುತ್ತಾ ಹರಿದು ಬರಬೇಕೆಂದು ಕವಿ ವಿನಂತಿಸಿಕೊಂಡಿದ್ದಾರೆ. ಪ್ರಶ್ನೆ ಮೂರು, ಒಣಗಿದ ನೆಲದಲ್ಲಿ ನೀರು ಹೇಗೆ ಹೊಳೆಯಬೇಕು ಎಂದು ಕವಿ ಹೇಳುತ್ತಾರೆ? ಉತ್ತರ, ಒಣಗಿದ ನೆಲದಲ್ಲಿ ನೀರು ಹಸುರಾಗಿ ಹೊಳೆಯಬೇಕು ಎಂದು ಕವಿ ಹೇಳುತ್ತಾರೆ. ಪ್ರಶ್ನೆ ನಾಲ್ಕು, ಈ ಕವನವನ್ನು ಬರೆದವರು ಯಾರು? ಉತ್ತರ, ಈ ಕವನವನ್ನು ಬರೆದವರು ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿಯವರು. ಕೊಟ್ಟಿರುವ ಮಾತನ್ನು ಯಾರು, ಯಾರಿಗೆ, ಯಾವಾಗ ಹೇಳಿದರು? ಉತ್ತರ, ನೆಲದ ಕಣಕಣದಾಗ, ಮನದ ಪದಪದರಾಗ. ಯಾರು? ಈ ಮಾತನ್ನು ರೈತರು ಹೇಳಿದರು. ಯಾರಿಗೆ? ಗಂಗವ್ವನಿಗೆ ಹೇಳಿದರು. ಯಾವಾಗ? ಮಳೆ ಬಾರದೆ ಇದ್ದಾಗ ರೈತರು ಗಂಗವ್ವನನ್ನು ಕವಿಯ ಮೂಲಕ ಕರೆದಿದ್ದಾರೆ. ಎರಡು, ಹರಿಯುತ್ತ ಸುರಿಯುತ್ತ ದೋದೋ ಬಾರವ್ವ. ಯಾರು? ಈ ಮಾತನ್ನು ಜನತೆಯು ಹೇಳಿದರು. ಯಾರಿಗೆ? ಗಂಗವ್ವನಿಗೆ ಹೇಳಿದರು. ಯಾವಾಗ? ಜನತೆ ಗಂಗವ್ವನನ್ನು ಮಳೆಯಾಗಿ ಸುರಿಯುವಂತೆ ಹೇಳಿರುವುದನ್ನು ಕವಿ ಕವಿತೆಯ ಮೂಲಕ ಕರೆದಿದ್ದಾರೆ. ಮೂರು, ಒಣಗಿದ ನೆಲದಾಗ ಹಸಿರುಸಿರು ಉಳಿಸಾಕ. ಯಾರು? ಈ ಮಾತನ್ನು ರೈತರು ಹೇಳಿದರು. ಯಾರಿಗೆ? ಗಂಗವ್ವನಿಗೆ ಹೇಳಿದರು. ಯಾವಾಗ?
ಗಂಗವ್ವ ಮಳೆಯಾಗಿ ಏಕೆ ಸುರಿಯಬೇಕೆನ್ನುವ ಪ್ರಶ್ನೆಗೆ ಉತ್ತರವಾಗಿ ಕವಿ ಗಂಗವ್ವ ಒಣಗಿರುವ ನೆಲಕ್ಕೆ ಹಸಿರು ಬೆಳೆಯುವಂತೆ ಮಾಡಲು ಬರಬೇಕೆಂದು ರೈತರ ಪ್ರತಿನಿಧಿಯಾಗಿ ಕವಿ ಗಂಗವ್ವನನ್ನು ಕರೆದಿದ್ದಾರೆ. ನಾಲ್ಕು. ಜೀವದ ತುಣುಕಾಗಿ ಮೈಮನಸ ಹೊಲಸೆಲ್ಲ ಯಾರು ಈ ಮಾತನ್ನು ಕವಿ ಹೇಳಿದರು? ಯಾರಿಗೆ? ಗಂಗವ್ವನಿಗೆ ಹೇಳಿದರು. ಯಾವಾಗ? ಜೀವನದಲ್ಲಿ ಉಂಟಾಗಿರುವ ಎಲ್ಲ ರೀತಿಯ ಮೈಮನಸ್ಸಿನ ಕೊಳೆಯೆಲ್ಲ ತೆಗೆಯಲು ಗಂಗವ್ವ ಧರೆಗೆ ಇಳಿದು ಬಾ ಎಂದು ಕವಿ ಗಂಗವ್ವನಿಗೆ ಕರೆದಿದ್ದಾರೆ. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಗಂಗವ್ವ ಇದ್ದರೆ ಎಲ್ಲೆಲ್ಲಿ ಏನೇನು ಆಗುವುದೆಂದು ಕವಿ ಹೇಳಿದ್ದಾರೆ? ಉತ್ತರ, ಗಂಗವ್ವ ಇದ್ದರೆ ಒಣಗಿದ ನೆಲದಲ್ಲಿ ಹಸಿರು ಅಲಂಕರಿಸುವುದು, ಹಸಿರು ಹಸಿರಾಗಿ ಬೆಳೆದು ಎಲ್ಲರ ಉಸಿರು ಉಳಿಸುವುದು. ಗಂಗವ್ವ ಬಂದರೆ ಜನರ ಮೈ ಮನಸ್ಸಿನ ಕೊಳೆಯೆಲ್ಲ ತೊಳೆಯಲ್ಪಟ್ಟು ಅವರು ಪರಿಶುದ್ಧರಾಗುವರು. ನದಿಯಾಗಿ ಹರಿದಾಗ ಹನಿ ಹನಿ ಕಣ ಕಣವೆಲ್ಲ ಜಿಗಿದು ಎಲ್ಲೆಲ್ಲೂ ಸಂತೋಷ, ನಗು, ನಲಿವು ಕಂಡುಬರುತ್ತದೆ ಎಂದು ಕವಿ ಹೇಳಿದ್ದಾರೆ. ಪ್ರಶ್ನೆ ಎರಡು, ನೀರು ಯಾವ ಯಾವ ಕೆಲಸಕ್ಕೆ ಬೇಕು ಎಂದು ಕವಿ ಹೇಳಿದ್ದಾರೆ? ಉತ್ತರ, ನೀರು ಜನರ ಉಪಯೋಗಕ್ಕೆ ಪ್ರಾಣವಾಯುವಿನಷ್ಟೇ ಅಗತ್ಯವಾಗಿ ಮನುಷ್ಯನಿಗೆ ಕುಡಿಯಲು ಬೇಕು. ಮಳೆಯಾಗಿ ಸುರಿದರೆ ಮಾತ್ರ ನೆಲ ಹಸಿರಾಗುತ್ತದೆ. ಹಸಿರು ಎಲ್ಲರಿಗೂ ಬೇಕಾದ ಆಹಾರ ಕೊಟ್ಟು ಜೀವಿಗಳ ಉಸಿರನ್ನು ಉಳಿಸುತ್ತದೆ ಹಾಗೂ ಜನರ ಮೈಗಳು ಕೊಳಕಾಗಿದ್ದರೆ ಅದನ್ನು ಸ್ವಚ್ಛಗೊಳಿಸಲು ನೀರು ಅಗತ್ಯವಾಗಿ ಬೇಕು ಎಂದು ಕವಿ ಹೇಳಿದ್ದಾರೆ. ಕೊಟ್ಟಿರುವ ಪದ್ಯದಲ್ಲಿ ಪ್ರಾಸ ಪದಗಳನ್ನು ಗುರುತಿಸಿ ಬರೆಯಿರಿ. ಪದ್ಯ ಭಾಗದಲ್ಲಿರುವ ಪ್ರಾಸ ಪದಗಳು ಬೆಳ್ಳಾನ, ಹಳ್ಳಾದ, ತೆಳ್ಳಾನ. ಪ್ರಾಸ ಪದವನ್ನು ಹೊಂದಿದ ಒಂದು ಪದ್ಯವನ್ನು ಸಂಗ್ರಹಿಸಿ ಅದು ಯಾವ ಪ್ರಾಸದಲ್ಲಿದೆ ಎಂಬುದನ್ನು ಗುರುತಿಸಿ. ಪದ್ಯ: ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ, ದುಡಿಮೆ ತೈಲವೆರೆಯುತ್ತಿರಲು ಬಿಡುವಿಲ್ಲದೆ ಜನತೆ, ಎಂದು ಕುಂದಬಹುದು ಎಮ್ಮ ತಾಯ್ನಾಡಿನ ಘನತೆ. ಪ್ರಾಸಪದಗಳು ಹಣತೆ, ಜನತೆ, ಘನತೆ. ಇದು ಅಂತ್ಯಪ್ರಾಸವಾಗಿದೆ.